ನೇರ, ದಿಟ್ಟ, ನಿರಂತರ ಸುದ್ದಿಗಳಿಗಾಗಿ ನೋಡಿ JBTV News 24x7. ದಿನಾಂಕ 18-3-2025ರಂದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಪುರಸಭೆ ಕಾರ್ಯಾಲಯ ಮಹಾಲಿಂಗಪುರ ಇವರ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಡೇ ನಲ್ಮ್ ಯೋಜನೆ ಹಾಗೂ ಪಿಎಂ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಸರ್ಕಾರದ ಸೌಲಭ್ಯಗಳ ಕುರಿತು ಜನಜಾಗೃತಿ ಮೂಡಿಸುವ ಸಲುವಾಗಿ ಹಂಸಧ್ವನಿ ಗ್ರಾಮೀಣಾಭಿವೃದ್ಧಿ ಹಾಗೂ ಜನಜಾಗೃತಿ ಸೇವಾ ಸಂಸ್ಥೆ ಕಲಾ ತಂಡದಿಂದ ಬೀದಿ ನಾಟಕ ಜನಜಾಗೃತಿ ಐಇಸಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮತ್ತು ಈ ಕಾರ್ಯಕ್ರಮದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಸ್ವಾವಲಂಬಿಯಾಗಿ ಬದುಕಬೇಕು ಎಂದು ಸರ್ಕಾರ ಅನೇಕ ಯೋಜನೆಗಳನ್ನು ನೀಡುತ್ತಾ ಇದೆ. ಜಿಲ್ಲಾಡಳಿತ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜನೋಪಾಯ ಇಲಾಖೆ ಅನೇಕ ಯೋಜನೆಗಳನ್ನು ಪರಿಚಯಪಡಿಸಿದೆ. ಅನೇಕ ವ್ಯಾಪಾರಿಗಳು ಸರ್ಕಾರದ ಈ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ಮಹಾಲಿಂಗಪುರ ಪುರಸಭೆ ಅಧಿಕಾರಿಗಳನ್ನು ಸಂಪರ್ಕಿಸಿ. Bureau report, JBTV News 24x7. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕಾಲೇಜ್ ತಗೊಂಡ್ರೆ ಮನಗಡ ಕೂಡ್ಲಿಕ್ಕೆ ದರ್ಜನ ಆಕ್ಷನ್ ಆಕ್ಷನ್ ತೆಗಿ. ಯಾಕೆ ಬೇಕ್ರಿ ಫೋಟೋ ನಿಮಗ? ಏಪ್ಪ, ಅವ್ರ ತಗೊಂಡ್ ನಾವೇನ್ ಮಾಡೋಣ? ಈಗಿನ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ಈಗಿನ ಪಾಸ್ಪೋರ್ಟ್ ಸೈಜ್ ಹಾಫ್ ಫೋಟೋ, ಇದನ್ನ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ತಗೊಂಡು ನಮ್ಮ ಬ್ಯಾಂಕಿಗೆ ಹೋದಂದ್ರೆ ಅಲ್ಲಿ ನಿನಗ ಪಾಸ್ಬುಕ್ ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಪಾಸ್ಬುಕ್. ನೀನು ಆ ಪಾಸ್ಬುಕ್ ವ್ಯಾಪಾರ ಮಾಡ್ತಕ್ಕಂಥದ್ದು ಒಂದು ಫೋಟೋ, ಆಧಾರ್ ಕಾರ್ಡ್ ತಗೊಂಡು ಆನ್ಲೈನ್ ಅರ್ಜಿ ಹಾಕಿದಾಗ ನಮ್ಮ ಮುನ್ಸಿಪಾಲಿಟಿ ವತಿಯಿಂದ ಇವ್ರು ಬೀದಿ ಬದಿ ವ್ಯಾಪಾರ ಮಾಡ್ತಾರ ಅಂತ ಒಂದು ಗುರುತಿನ ಕಾರ್ಡ್ ಕೊಡ್ತಾರೆ, ಗುರುತಿನ ಚೀಟಿ. ಅದರ ಆಧಾರದ ನಂತರ ಏನು ಉಪಯೋಗ ಅಂತ ಕೇಳಿದ್ರೆ ಬಹಳಷ್ಟು ಅನುಕೂಲ ಅದಪ್ಪ. ಬೀದಿ ಬದಿ ವ್ಯಾಪಾರಸ್ಥರ ಗುರುತಿನ ಚೀಟಿ ಯಾಕೆ ಮಾಡಿಸ್ಬೇಕು ಅಂತ ಕೇಳ್ತೇನೆ ನೀವು ಹಾಕಿದ್ರೆ.
ಹೌದ್ರಿ, ಅದನ್ನ ಯಾಕೆ ಮಾಡಿಸ್ಬೇಕ್ರಿ?
ನೋಡು, ಅದ್ರಂತ್ರ ಬಹಳ ಅನುಕೂಲ ಅದ. ಏನಪ್ಪಾ ಅಂದ್ರೆ, ನೀವು ಬೀದಿ ಬದಿ ವ್ಯಾಪಾರ ಮಾಡಾಕ ಈಗ ಯಾರ ಕಡೆನೂ ಬಡ್ಡಿ ಹಂಗ ಸಾಲ ತೆಗಿಬೇಕಾಗಿಲ್ಲ.
ಹೌದು.
ಬರೀ
ಬರೀ ಈಗ ವ್ಯಾಪಾರ ಏನ್ ಮಾಡ್ತೀವಲ್ಲ, ನಾವು ವ್ಯಾಪಾರ ಮಾಡೋರಿಗೆ ಸರ್ಕಾರದಿಂದ ಬಹಳಷ್ಟು ಸೌಲಭ್ಯಗಳದಾವ.
ಸರ್ಕಾರದಿಂದ ನಮಗೂ ಸವಲತ್ತು ಐತ್ರಿ?
ಆದ್ರ ಅಲ್ಲಿ ಮುನ್ಸಿಪಾಲ್ಟಿಯಾಗ, ಇಲ್ಲ ನಮ್ಮೂರಾಗ ಮುನ್ಸಿಪಾಲ್ಟಿ ಐತೆ, ಅಲ್ಲಿ ಒಬ್ರು ಸಾಹೇಬ್ ಅವ್ರ ಪರಿಚಯ. ನಿಮ್ಮನ್ನ ಅವ್ರಿಗೆ ಹೋಗಿ ಭೇಟಿ ಮಾಡಿಸ್ತಾನ. ನೀವು ನನಗತೆ ಸೌಲಭ್ಯ ಒಂದಾಗ ಒಂದ್ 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 ತಗೋಬೇಕ್ರಿ.
ಈಗ ಸವಲತ್ತು ತಗೊಂಡಿರ?
ಏ, ನಿಮ್ಗ್ ಗೊತ್ತಿಲ್ಲ?
ಏನಿಲ್ಲಪ್ಪ, ಗೊತ್ತಿಲ್ಲ.
ಏ ಮರ, ಮನಿಗೆ ಹೋಗಿ ತೋರಿಸ್ತೀನಿ ನಿಮ್ಗೆ.
ಹಿಂಗೈತ್ರಿ?
ಹಾ.
ಏ, ನಡಿ, ಹೌದು.
ನಡಿ, ಮನೆಗೆ ಹೋಗು.
ನಡಿ.
ಈಗ ಸಾಹೇಬ್ರು.
ನಮಸ್ಕಾರ. ನಮಸ್ಕಾರ. ಏನು ದೋಸ್ತ, ಮೊನ್ನೆ ನೋಡಿನಿ.
ಹೌದ್ರಿ.
ಮೊದಲು ಬರೀ ನೀನು ಟೊಮೆಟೊ, ಕಾಯಿಪಲ್ಲೆ ಅಂತದಂತ ಮಾರ್ತಿದ್ದಿ.
ಹೌದ್ ಹೌದ್ರಿ.
ಈಗ ಏನೋ ಮೆರಕಿ ಹಣ್ಣಿನ ವ್ಯಾಪಾರ ಚಾಲೂ ಮಾಡಿದಿ.
ಏ, ಹಣ್ಣಿನ ವ್ಯಾಪಾರ ಅಲ್ಲ ರೀ, ಅದ್ರ ಬಾಜು ಹೂವಿನ ವ್ಯಾಪಾರ ಚಾಲೂ ಮಾಡೇನ್ರಿ ಮತ್ತ.
ಹೌದಾ? ನೋಡಪ್ಪ, ನಮ್ಮ ಮಾಲಿಂಗಪುರದಾಗ ಬೀದಿ ಬದಿ ವ್ಯಾಪಾರ ಮಾಡ್ಕೊಂತ ನಮ್ಮ ಮುನ್ಸಿಪಾಲ್ಟಿ.